ಹಾಯ್ ವೀಕ್ಷಕರೇ, ಈ ವಿಡಿಯೋ ಬಂದು ಭಾಗ ನಲವತ್ತು. ನೀವೇನಾದ್ರು ಮುಂಚಿನ ಮೂವತ್ತೊಂಬತ್ತು ಭಾಗಗಳನ್ನು ನೋಡಿಲ್ಲ ಅಂದ್ರೆ ಫಸ್ಟು ಆ ಮೂವತ್ತೊಂಬತ್ತು ವಿಡಿಯೋ ನೋಡ್ಬಿಟ್ಟು ಭಾಗ ನಲವತ್ತನ್ನು ನೋಡಿ, ನಿಮಗೆ ಸ್ಟೋರಿ ಏನಂತ ಅರ್ಥ ಆಗುತ್ತೆ ಮತ್ತು ವಿಡಿಯೋನ ಇಷ್ಟ ಆಗುತ್ತೆ. ಬನ್ನಿ, ಈ ಥರ ಮಾಡಬೇಡ, ವಿಡಿಯೋನ ಶುರು ಮಾಡೋಣ.
ನಾನ್ ಬರ್ತಿರೋ ಸಿಟ್ಟಲ್ಲಿ ಇವಳ ಕಿತ್ತೋದ್ ಮುಂಡೆ ಮನೆಯೊಳಗೆ ಹೋಗ್ಬಿಟ್ಟು ಅವ್ರ ಕುದುರೆ ಜುಟ್ಟು ಹಿಡ್ಕೊಂಡು ದರ ದರ ಯಾಕೆ ಬಂದ್ಬಿಟ್ಟು ಬೀದಿಗೆ ಹಿಡ್ಕೊಂಡು ಉತ್ತಾಯ ಹೊಡೆದ ಹೊಡಿಬೇಕು ಅನ್ಸ್ತೈತಿ.
ಏ ಬೇಡ, ಸುಮ್ಮನೆ ಗೌರಿ, ಸುಮ್ಮನೆ ಯಾಕ ಆಯ್ತು ಜಗಳಾಡಕ್ ಹೋಗೋಣ. ನಾವೇನಾರ ಈಗ ಅವಳ ಜಗಳಾಡಕ್ ಹೋತಂದ್ರೆ ಮಾತ್ರವ ಓಹೋ ಇವ್ರಿಗೆಲ್ಲ ಗೊತ್ತಾಯ್ತೆ ಅಂದ್ಬಿಟ್ಟು ಅವಳು ಹುಷಾರಾಗ್ಬಿಡ್ತಾಳೆ ಅಷ್ಟೇ, ಇನ್ನು ಜಾಸ್ತಿ ಮಾಡ್ಬಿಡ್ತಾಳೆ ನಮಗೆ ತೊಂದರೆ ಆಗಂಗೆ. ಸುಮ್ಮನೆ ಇರೋ, ಯಾಕೆ ಜಗಳಾಡಕ್ ಹೋಗೋಣ? ನಾ ಈಗ ಸ್ವಾಮಿಗಳ ತಕ ಹೋಗ್ತೀವಿ, ಹೋಗ್ಬಿಟ್ಟು ಅವಳಿಗೆ ಹಿಂತಿರುಕೇಬೇಕು. ನಾವೇ ಹಂಗೆ ನೋವು ಅನುಭವಿಸಿವು, ನಾವೇ ಹಂಗೆ ಲಿಬಿ ಲಿಬಿ ಬಿದ್ದು ಒದ್ದಾಡುವ, ಅವಳು ಹಂಗೆ ಒದ್ದಾಡಬೇಕು. ಹಂಗ ಹಂಗ್ ಮಾಡ್ತೀವಿ, ಸುಮ್ಮನೆ ದುಡ್ಡು ಖರ್ಚಾರ ಪರವಾಗಿಲ್ಲ, ಹಂಗ್ ಮಾಡ್ತೀವಿ.
ಉಕ್ಕಂಡ್ ರಾಜಿ, ಹಂಗ್ ಮಾಡ್ರಾಜಿ. ನಂದ ಇಪ್ಪತ್ತು ಸಾವಿರ ಹೋದ್ರು ಚಿಂತೆ ಇಲ್ಲ, ನಾನೇ ಕೊಡ್ತೀನಿ. ಹಂಗ್ ಮಾಡ್ರಿ. ಆ ರಂಗಣ್ಣನ ಒಬ್ಬನ್ ಬಿಟ್ಟು ಆ ಮ- ಮನೆಯಾಳಿ ಮೂದೆ ಮತ್ತೆ ನಾರ ಅಣ್ಣ ಅವ್ರ ಅಣ್ಣ ಬಂದನಲ್ಲ ಕಳ್ಳನ್ ಮಗ, ಒಳ್ಳೆ ಕಳ್ಳನ್ ಮಗ ಇದ್ದಂಗ ಅವನಲ್ಲ, ಅವ್ರಿಬ್ರು ತಿರ್ಕಣಂಗ್ ಮಾಡ್ರಿ ಹೇಳ್ತೀನಿ. ಬಿದ್ದು ಲಿಬಿಲಿಬ್ನು ಒದ್ದಾಡ್ಬೇಕು, ಹಂಗ್ ಮಾಡ್ರಿ. ಹೋಗ್ತೀನಿ ಹೋಗ್ತೀನಿ ಇರ ಮಗ, ಸ್ವಲ್ಪ ನೋಡುವಂತ ಹೆಂಗ್ ಮಾಡ್ತೀನಿ ಈಗ ಅವಳಿಗೆ ಅಂತವ. ಸ್ವಾಮಿಗಳು ಕರ್ಕೊಂಡ್ ಬಂದ್ಬಿಟ್ಟು ಕೀಳಿಸ್ಬಿಟ್ಟು ಅವಳಿಗೆ ಹಿಂತಿರ್ಕೇಬೇಕು. ಇನ್ನೊಂದಿವ್ಸ ಯಾರಿಗೂ ಮಾಟ ಮಂತ್ರ ಮಾಡಿಸ್ಕೂಡ್ದು, ಹಂಗ್ ಮಾಡಿಸ್ತೀನಿ ನೋಡುವಂತಿರು. ಲಿಬಿ ಲಿಬಿ ಬಿದ್ದು ಒದ್ದಾಡ್ಬೇಕು, ನಾವೆಂಗ್ ಅನ್ಭವಿಸಿವೋ ಅವಳು ಮತ್ತೆ ಅವಳ ಅಣ್ಣ ಅವನು ಆಡ್ಬೇಕು, ಹಂಗ್ ಮಾಡ್ತೀನಿ ತಡಿ, ಅವಳಿಗೆ ಮಾಡ್ತೀನಿ. ಬಾರೆ ಹೋಗೋಣ, ಸ್ವಾಮಿಗಳು ತಗೊಬರಂ ಬಾ.
ನೋಡ್ರಿ ಹೋಗೋಣ.
ಸ್ವಾಮಿ ದಯವಿಟ್ಟು ಸ್ವಾಮಿ, ನೀವು ನಮ್ಮ ಮಗು ಇಟ್ಕೊಂಡ್ರೆ ದೆವ್ವನ ಏನಾರ ಮಾಡಿ ಅವನ ಮೈಯಿಂದ ಓಡಿಸ್ಬೇಕು ಸ್ವಾಮಿ.
ಇದೇನ್ರಿ ಮನೆ, ಎಲ್ರಿ ಸ್ವಾಮಿಗಳು?
ಆ ಚೊಂಬಲಕ ಬೊಂಬ ಬೊಂಬಲಕ ಚೊಂಬ, ಅದೆಂತದೇ ದೆವ್ವ ಆಗಿರ್ಲಿ, ಅತಳ ವಿತಳ ಪಾತಾಳ ತಳತಳದಲ್ಲಿ ಅಡಗಿದ್ರು ಸರಿ, ಅದನ್ನು ಹಿಡಿದು ಜಡಿದು ಬಡಿದು ಒದ್ದು ಬ್ಯಾಗ್ ಹಾಕಿ ನಡೀತಾ ಇರ್ತೀನಿ. ನೀವೇನು ತಲೆ ಕೆಡಿಸ್ಕೋಬೇಡಿ.
ಸ್ವಾಮಿ, ಅದು ಅಂತಿಂತ ದೇವಲ್ಲ ಸ್ವಾಮಿ, ನನ್ನ ಮಗನ ಮೇಲೆ ಇರೋದು. ಇದೇ ತರ ಎಷ್ಟೋ ಸ್ವಾಮಿಗಳು ಹಿಡಿತೀವಿ ಅಂತ ಬಂದವರು ಎದ್ರಿಕೊಂಡು ಓಡೋಗ್ಯಾರ ಸ್ವಾಮಿ. ದಯವಿಟ್ಟು ನೀವು ಇದೊಂದು ಸಹಾಯ ಮಾಡ್ಕೊಡ್ಬೇಕು ಸ್ವಾಮಿ. ದಯವಿಟ್ಟು ನನ್ನ ಮಗನ ಮೇಲೆ ಇರೋ ದೆವ್ವನ ಏನಾರ ಮಾಡಿ ಓಡಿಸ್ಬೇಕು ಸ್ವಾಮಿ.
ಆ ಚೊಂಬಲಕ ಬೊಂಬ ಬೊಂಬಲಕ ಚೊಂಬ, ನನ್ನ ಬಗ್ಗೆ ನಿಮ್ಗಿನ್ನೂ ಸರಿಯಾಗಿ ಗೊತ್ತಿಲ್ಲ ಅಂತ ಕಾಣುತ್ತೆ. ಎಂತೆಂತ ಘಟಾನುಘಟಿ ದೇವ್ಗಳನ್ನೆಲ್ಲ ಹಿಡಿದು ಜಡಿದು ಬಡಿದು ಅವನ್ನೆಲ್ಲ ಹುಣ್ಸೆ ಮರ ಕಾಣಿಸಿದೀನಿ. ಆ ನಾಗಮಲ್ಲಿ ದೆವ್ವನ ಹಿಡಿದಿದ್ದು ನಾನೇ, ನಿಮ್ಗೆ ಹೆಂಗ್ ಗೊತ್ತು? ಆ ನನ್ನ ಬಗ್ಗೆ ಏನು ಸರಿಯಾಗಿ ಗೊತ್ತಿಲ್ಲ. ಅದೆಂಥದೇ ದೆವ್ವಾರು ಸರಿನೇ, ಅದನ್ನ ಹಿಡಿದು ಜಡಿದು ಬಡಿದು ಅದನ್ನ ಒಂದ್ ಗತಿ ಕಾಣಿಸ್ತೀನಿ. ನೀವೇನು ತಲೆ ಕೆಡ್ಸ್ಕೋಬೇಡಿ. ಮೂವತ್ತು ಸಾವಿರ ರೂಪಾಯಿ ದುಡ್ಡಾಗುತ್ತೆ, ಅದನ್ನ ಹಣದು ಹೋಗ್ತಾರ್ರಿ, ನಾಳೆನೆ ಬಂದ್ಬಿಡ್ತೀನಿ.
ಇದೇನ್ರಿ ಇದು ಸ್ವಾಮಿಗಳು ಇಷ್ಟೊಂದು ರಾಂಗ್ ಆಗ್ಯಾರೆ? ಅವ್ರು ಮಾತಾಡೋದ್ ಕೇಳ್ಸಂತಿದ್ರೆ ನಂಗೆ ಭಯ ಆಗುತ್ತಪ್ಪ. ಇದೇನ್ರಿ ಇದು ಹಿಂಗ್ ರಾಂಗ್ ಆಗ್ಬಿಟ್ರಲ್ರಿ? ಅಲ್ಲ ಅದ್ ಸರಿ ಕಣ್ರಿ, ನಾಗವಲ್ಲಿ ದೆವ್ವ ನಡೆದಿದ್ ನಾನೇ ಅಂತ ಹೇಳ್ತಾರಲ್ರಿ. ನಾಗವಲ್ಲಿ ದೆವ್ವ ನಡೆದಿದ್ದು ಆ ಫಿಲಮ್ ತೋರಿಸ್ತಾರ ಅವಿನಾಶ್ ಸರ್ ಅಲ್ವಾ?
ಫಿಲಾಮಲ್ಲಿ ಬರೋದು ನಾಗವಲ್ಲಿ, ಇವ್ರು ಹೇಳ್ತಿರೋದು ನಾಗಮಲ್ಲಿ. ಸುಮ್ನಿರು.
ಆಯ್ತು ಸ್ವಾಮಿ, ಮೂವತ್ತು ಸಾವಿರನೇ ಕೊಡ್ತೀವಿ ಸ್ವಾಮಿ. ದಯವಿಟ್ಟು ನನ್ನ ಮಗನ ಮೇಲೆ ದೆವ್ವನ ಓಡಿಸ್ಬಿಟ್ಟು ಪುಣ್ಯ ಕಟ್ಕೊಳ್ಳಿ ಸ್ವಾಮಿ.
ಆಯ್ತು, ನಾಳೆ ಬೆಳಗ್ಗೆ ನಿಮ್ಮ ಅಂತಕ್ ಬರ್ತೀನಿ, ನೀವೇ ನಡ್ರಿ.
ದೇವ್ರ ದಯಿಂದ ನನ್ನ ಮಗನ ಮೇಲೆ ಇರೋ ದೆವ್ವ ನನಗ್ ಬಿಟ್ಟವ್ರು ಸಾಕಣಪ್ಪ.
ಓಡಿಸ್ತಾರ ಹೋಗಮ್ಮ, ಏನು ಯೋಚನೆ ಮಾಡಬೇಡ. ಎಂತೆಂಥ ದೇವ್ಗಳನ್ನ ಇಟ್ಟಾಡ್ಸವ್ರೆ, ಇನ್ ಇದು ಲೆಕ್ಕ. ಹೋಗಿ ಓಡಿಸ್ತಾರೆ, ಹೆದರ್ಕೋಬೇಡ್ರಿ.
ಓ ಕಾರಣ, ಅಷ್ಟ್ ಮಾಡಿ ಸಾಕಾಯತೆ ಕಾರಣ. ಮೂವತ್ ಸಾವಿರ ಓರು ಚಿಂತೆ ಇಲ್ಲ ಕಾರಣ, ಮನೆಯೊಳಗೆ ನೆಮ್ಮದಿನೇ ಇಲ್ಲ ಕಾರಣ. ಒಂದ್ ತಿಂಗಳಿಂದಲ್ವ ನಾವಂತೂ ತಿರುಗುವ ಜಾಸ್ತಿ ತಿರುಗಿದೀವಿ, ಯಾರ ಕರ್ಕೊಂಡ್ ಬಂದಿದೀವಿ ಓಡಿಸ್ತೀವಿ ಅಂತ ಬಂದ್ರಲ್ಲ, ಎದ್ರಿಕೊಂಡು ಅವರ ಓಡಾಗ್ಯಾರ ಕಾರಣ. ಹೆಂಗ ಇವ್ರು ಇವ್ರಾರ ಓಡಿಸಿ ಸಾಕಾಯ್ತು. ಇವ್ರ ಬಗ್ಗೆ ತುಂಬಾ ಕೇಳಿದ್ದೆ, ಯಾರ ಹೇಳ್ ಕಳ್ಸಿರು ಚೊಂಬಲಕ ಸ್ವಾಮಿಗಳು ಕರ್ಕೊಂಡ್ ಬರೋದ್ರಿ, ಎಂತ ದೇವ್ಗಳನ್ನಾರು ಬಿಡಲ್ಲ, ಅಟ್ಟಾಡಿಸ್ಬಿಡ್ತಾರೆ, ಇಟ್ಕೊಂಡು ನಾಯಿ ಹೋದಂಗ್ ಓಡ್ ಹೊಡೆದೋಡಿಸ್ತಾರೆ ಅಂತ ಹೇಳಿದ್ರು ಕಾರಣ, ಅದಕ್ಕೆ ಬಂದೆ.
ಇವ್ರು ಓಡಿಸ್ತಾರ ಹೋಗ್ರಮ್ಮ, ಏನು ಹೆದರ್ಕಣಕ್ ಹೋಗ್ಬೇಡಿ. ಇವ್ರು ಹೆದರ್ಕಣ ಪದ್ರಿಕಣ ಸೀನೇ ಇಲ್ಲ, ಹುಚ್ಚ ವಹಿಸ್ಬಿಡ್ತಾರೆ. ಹೆದರ್ಕೆ ಬೇಡ್ರಿ, ಹೋಗ್ರಿ. ಆಗುತ್ತೆ ಎಲ್ಲ ಸರಿ ಹೋಗುತ್ತವ್ರಿ, ಒಳ್ಳೇದಾಗುತ್ತವ್ರಿ.
ಹೇಳ್ರಿ, ಈ ಸ್ವಾಮಿಗಳು ಅಷ್ಟೊಂದ್ ಫೇಮಸ್, ಅಷ್ಟೊಂದ್ ಪವರ್ಫುಲ್, ಎಂತ ದೇವ್ಗಳಾರ ಓಡಿಸ್ಬಿಡ್ತಾರ?
ಓಡಿಸ್ತಾರ ಅಂತ ಬರ ಕೇಳ್ತಾ ಇದೀಯಾ? ನಿನ್ಗಿನ್ನೂ ಇವ್ರ ಬಗ್ಗೆ ಗೊತ್ತಿಲ್ಲ, ಬಾ ಮಾತಾಡ್ಸೋಣ. ಸ್ವಾಮಿ
ಯಾರು?
ನಮಸ್ತೆ ಸ್ವಾಮಿ.
ಓ ನೀವಾ ದಾಸ್ಕೆರರು, ಬನ್ನಿ, ಏನಾಗ್ಬೇಕಾಗಿತ್ತು?
ಸ್ವಾಮಿ, ನಿಮ್ಮಿಂದ ಒಂದ್ ಕೆಲಸ ಆಗ್ಬೇಕು ಸ್ವಾಮಿ.
ಅದೇನ್ ಹೇಳಿ ಮಾಡ್ಕೊಡೋಣ.
ಸ್ವಾಮಿ, ನಮ್ಮ ಮನೆ ಪಕ್ಕದಲ್ಲಿ ಒಬ್ಳು ಮಾದೇವಿ ಅಂತ ಇದ್ದಾಳೆ, ಅವಳು ನಮಗೆ ಮಾಟ ಮಾಡಿಸ್ಬಿಟ್ಟಳೆ ಸ್ವಾಮಿ. ನಮ್ಗೆ ಒಂದ್ ತಿಂಗಳಿಂದನೂ ಸರಿನೇ ಇಲ್ಲ ಸ್ವಾಮಿ, ಹುಷಾರಿಲ್ದಂಗೆಲ್ಲ ಆಗುತ್ತೆ, ಮೈಕೈ ವಾಡ್ತಾ ದಿನ ಒಂದೊಂಥರ ಕಾಯಿಲೆ ಶುರುವಾಗ್ತಾವ ಸ್ವಾಮಿ. ಇಲ್ಲ ಕೇಳ್ಸಿದ್ಕೆ ಹಿಂಗೆ ಮಾಟ ಮಾಡ್ಸ್ಯಾರ ಅಂತ ಹೇಳಿರಿ ಸ್ವಾಮಿ. ಅದಕ್ಕೆ ನೀವು ಬಂದ್ಬಿಟ್ಟು ಅದನ್ನ ಕಿತ್ಕೊಡ್ಬೇಕು ಸ್ವಾಮಿ. ಕಿತ್ಬಿಟ್ಟು ನಮಗೆ ಅನ್ಯಾಯ ಮಾಡ್ದಳಿಗೆ ಆ ಮಾಡಿಸ್ದಳಿಗೆ ಹಿಂದಕ್ಕೆ ರಿವರ್ಸ್ ಆಗ್ಬೇಕು, ಆ ಥರ ಮಾಡ್ಕೊಡ್ಬೇಕು ಸ್ವಾಮಿ ದಯವಿಟ್ಟು.
ಆ ಚೊಂಬಲಕ ಬೊಂಬ, ಬೊಂಬಲಕ ಚೊಂಬ, ಅಷ್ಟ ತಾನೇ? ಆಯ್ತ್ ಬಿಡಿ, ಕಿತ್ಕೊಡೋಣ, ಅದಕ್ಕೇನಂತೆ.
ದಯವಿಟ್ಟು ಅದೊಂದು ಉಪಕಾರ ಮಾಡ್ಕೊಳ್ಳಿ ಸ್ವಾಮಿ. ನಮ್ಗೆ ಮತ್ತೆ ನಮ್ಮಂತ ಗೌರಿ ಅಂತ ಇದ್ದಾಳೆ ಸ್ವಾಮಿ, ಅವ್ರ ಮೇಲೆ ಯಾರಿಗೂ ಹುಷಾರಿಲ್ಲ ಸ್ವಾಮಿ, ಅವ್ರಿಗೂ ಸೇರ್ಸಿ ಮಾಡ್ಸಳಂತೆ. ಆ ಶಾಸ್ತ್ರ ಕೇಳಿದ್ ಕೇಳ್ಯಾರಿ, ಐದ್ ಜನದ ಮೇಲೆ ಮಾಡ್ಸಳೆ ಅಂತವ. ದಿನ ಒಂದ್ ತಿಂಗಳಿಂದನವ ಮನೇಲಿ ನೆಮ್ಮದಿನಿಲ್ಲ ಸ್ವಾಮಿ, ಎಲ್ಲಾರ್ಗು ಅದು ಇದು ಸಮಸ್ಯೆಗಳು ಕಾಡ್ತಾ ಇದಾವೆ ಸ್ವಾಮಿ. ದಯವಿಟ್ಟು ಕಿತ್ಬಿಟ್ಟು ಅವಳಿಗೆ ಮತ್ತೆ ಹಿಂತಿರ್ಗಂಗ್ ಮಾಡ್ಕೊಡ್ಬೇಕು ಸ್ವಾಮಿ. ನಾವ್ ಹೆಂಗ್ ನರಳಾಡಿದ್ವೋ ಅವಳು ಹಂಗೆ ನರಳಾಡ್ಬೇಕು, ಆತರ ಮಾಡ್ಬೇಕು ಸ್ವಾಮಿ ನೀವು.
ಆಯ್ತು, ನೀವ್ ಹೇಳ್ದಂಗೆ ಮಾಡ್ತೀನಿ. ಅವಳು ಮಾಡಿಟ್ರ ಮಾಟ ಮಂತ್ರನ ಕಿತ್ತು ಅವಳಿಗೆ ಹಿಂತಿರ್ಗಂಗ್ ಮಾಡ್ತೀನಿ, ಅವಳಿಗೆ ಹಾಕ್ಯಂಡ್ ಜಾಮ್ ತೆಗಿಯಂಗ್ ಮಾಡ್ತೀನಿ, ಅವಳಿಗೆ ಹಾಕ್ಯಂಡ್ ತೌಡರಂಗ್ ಮಾಡ್ತೀನಿ. ಯಾ ಇವತ್ತು ಸಂಜೆನೆ ಬರ್ತೀನಿ, ಇಪ್ಪತ್ತು ಸಾವಿರ ರೂಪಾಯಿ ಆಗುತ್ತೆ. ಅದನ್ನ ಅಡ್ವಾನ್ಸ್ ಕೊಟ್ಟು ಹೋಗ್ತಾ ಇದ್ರೆ ಇವತ್ತು ಸಂಜೆನೆ ಬಂದ್ಬಿಟ್ಟು ಕಿತ್ಬಿಟ್ಟು ಅವಳಿಗೆ ನಾಳೆ ಬೆಳಗ್ಗಿಂದನೇ ಕಿತ್ಕೋಬೇಕು, ಹಂಗ್ ಮಾಡ್ತೀನಿ.
ಹಾ, ಇಪ್ಪತ್ತು ಸಾವಿರನಾ? ಇದೇನಪ್ಪ ಇದು, ಇವ್ರು ಇಷ್ಟೊಂದು ಕಾಸ್ಟ್ಲಿ ಸ್ವಾಮಿಗಳು. ಅವ್ರಿಗೆ ನೋಡ್ರೆ ದೇವ್ ನೋಡ್ಸಕ್ ಮೂವತ್ ಸಾವಿರ ಕೇಳಿದ್ರು, ನಮಗೆ ನೋಡ್ರೆ ಮಾಟ ಕೇಳಿ ಇಪ್ಪತ್ತು ಸಾವಿರ ಕೇಳ್ತಾವ್ರಿ. ಆ ಎಲ್ಲಿಂದ ತರೋದಪ್ಪ ಇಷ್ಟೊಂದು ದುಡ್ಡ? ಸ್ವಾಮಿ ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳಿ ಸ್ವಾಮಿ, ನಾವು ಬಡವರು ಸ್ವಾಮಿ, ಅಷ್ಟೊಂದು ದುಡ್ಡಿಲ್ಲ ಸ್ವಾಮಿ, ಒಂದಿಷ್ಟು ಕಮ್ಮಿ ಮಾಡ್ಕೊಳ್ಳಿ ಸ್ವಾಮಿ.
ಆ ಚೊಂಬಲಕ ಬೊಂಬ, ಬೊಂಬಲಕ ಚೊಂಬ, ಕಡಿಮೆನಾ? ಆ ಮಾಟ ಕೇಳಿದ್ರಂದ್ರೆ ಏನ್ ಅಂದ್ಕೊಂಬಿಟ್ಟಿದ್ದೀರಾ? ಸುಲಭ ಅಲ್ಲ. ಸ್ವಲ್ಪ ಏನಾರ ಯಾಮಾರ್ರೆ ನಮ್ಗೆ ಆಪಿಕ್ಬಿಡ್ತವೆ, ನಮ್ಗೆ ಹಿಂದಿರಿಕೆ ಅಂತವೆ, ನಮ್ನೆ ಹಾಕೊಂಡು ಹರಿತವೆ. ಎಷ್ಟು ರಿಸ್ಕ್ ಐತ್ ಗೊತ್ತಾಯ್ತಾ? ಆ ಅದಕ್ಕೆ ಒಂದ್ ರೂಪಾಯಿ ಕಮ್ಮಿ ಆದ್ರೂ ಆಗಲ್ಲ. ಬೇಕಾದ್ರೆ ತೆಗಿಸ್ಕೊಳ್ಳಿ, ಇಲ್ಲ ಅಂದ್ರೆ ಸುಮ್ನೆ ಹೋಗ್ತಾರೆ. ಈಗ ಹೆಂಗ್ ಅನ್ಭವಿಸ್ತಿದ್ರೆ ಹಂಗೆ ನೋವು ಅನುಭವಿಸ್ಕೊಳ್ಳಿ, ನಮ್ಗೇನು. ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ರೆ ಇವತ್ತು ಸಂಜೆನೆ ಬಂದ್ಬಿಟ್ಟು ಕಿತ್ಬಿಟ್ಟು ನಾಳೆ ಬೆಳಗ್ಗೆ ನಾನು ಏನಂತ ತೋರಿಸ್ಬಿಡ್ತೀನಿ ಅವಳಿಗೆ.
ನೋಡಿ ಏನ್ ಮಾಡ್ತೀರಾ ಯೋಚನೆ ಮಾಡಿ. ಇವಾಗಲೇ ಹತ್ತು ಸಾವಿರ ರೂಪಾಯಿ ಅಡ್ವಾನ್ಸ್ ಕೊಟ್ಟು ಹೋದ್ರೆ ಇವತ್ತು ನೈಟ್ ಹನ್ನೆರಡು ಗಂಟೆಗೆ ಬಂದ್ಬಿಟ್ಟು ಮಾಟ ಕಿತ್ಬಿಟ್ಟು ನಾಳೆ ಬೆಳಗ್ಗೆನೆ ಈ ಚೊಂಬಲಕ್ಕ ಸ್ವಾಮಿಗಳು ಏನಂತ ತೋರಿಸ್ತೀನಿ.
ರೀ ಏನ್ ಮಾಡದ್ರಿ? ಇದೇನ್ರಿ ಇದು, ಒಂದ್ ರೂಪಾಯಿ ಕಮ್ಮಿ ಆದ್ರೂ ಆಗಲ್ಲ ಅಂತವ್ರಲ್ರಿ, ಅಷ್ಟೊಂದ್ ದುಡ್ಡೇನ್ರಿ?
ಅಯ್ಯೋ ಆದ್ರೆ ಆಗುತ್ತೆ ತಗೊಳ್ಳಿ. ಯಾವ ನನ್ ಮಗನಿಗೆ ಬೇಕಾ ದಿನ ಈ ತರ ನೋವು ಅನ್ಭವಿಸೋದು? ಕೈ ನೋವು, ಕಾಲ್ ನೋವು, ತಲೆನೋವು ಅಂತವ ಹಾಸ್ಪಿಟ್ಲಿಗೆ ಇಕ್ಕಿರೋ ಇಷ್ಟ್ ದಿನ. ಆ ಆರು ಮಗನ ಸ್ವಲ್ಪ ಕೊಡ್ತೀನಿ ಅಂತ ಹೇಳ ಹೆಂಗುವ ಮಲ್ದಿರೋದು ಎಲ್ಲ ಸೇರ್ಸಿ ಕೊಟ್ಬಿಡೋಣ ಸುಮ್ನಿರು. ಅವಳಿಗೆ ಹಿಂದಿರ್ಕೊಂಡು ಜಾಮ್ ತೆಗಿಲಿ, ನಾವ್ ಅನ್ಭವಿಸಲ್ಲ ಹಂಗೆ ಅವಳು ಅನ್ಭವಿಸ್ಲಿ. ಆ, ಬರ್ಲಿ ಇವತ್ತು ನೈಟು. ಸರಿ ಸ್ವಾಮಿ, ಇಪ್ಪತ್ತು ಸಾವಿರ ರೂಪಾಯಿ ಕೊಡ್ತೀವಿ ಸ್ವಾಮಿ, ದಯವಿಟ್ಟು ಇವತ್ತು ಕಿತ್ಬಿಟ್ಟು ಇನ್ನು ಮುಂದೆ ನಮ್ಗೆ ಯಾವ ನೋವು ಬರಬಾರ್ದು, ಏನ್ ಕಷ್ಟನೂ ಬರಬಾರ್ದು, ಆ ಥರ ಮಾಡಿ ಸ್ವಾಮಿ. ನಮ್ಗೆ ಅನ್ಯಾಯ ಮಾಡ್ದಲ್ಲ, ನಮ್ಗೆ ಮೋಸ ಮಾಡ್ದಲ್ಗೆ ಚೆನ್ನಾಗಿ ಅವಳಿಗೆ ಆಗ್ಬೇಕು, ಆ ಥರ ಮಾಡಿ ಸ್ವಾಮಿ.
ಮಾಡ್ತೀನಿ ಮಗನೇ, ನೀನೇನೋ ಯೋಚನೆ ಮಾಡ್ಬೇಡ. ಹತ್ತು ಸಾವಿರ ರೂಪಾಯಿ ಅಡ್ವಾನ್ಸ್ ಹಣಿ ಈಗ.
ಸ್ವಾಮಿ ದುಡ್ಡು ಇಕ್ಕೊಂಡ್ ಬರ್ಲಿಲ್ಲ ಸ್ವಾಮಿ, ಬಂದೇ ಎಲ್ಲ ಕೊಡೋಣ ಅಂತ ಹಂಗೆ ಬಂದು ಸ್ವಾಮಿ. ಸಂಜೆ ಬಂದ್ಬಿಡಿ ಸ್ವಾಮಿ, ಬಂದ ತಕ್ಷಣನೇ ಫಸ್ಟೇ ದುಡ್ಡು ಕೊಟ್ಬಿಡ್ತೀವಿ ಸ್ವಾಮಿ. ಆಮೇಲೆ ಬೇಕಾದ್ರೆ ನೀವು ಕೆಲಸ ಶುರು ಮಾಡೋರಂತೆ. ಮಿಸ್ ಮಾಡ್ದಾಗ ನೈಟ್ ಬಂದ್ಬಿಡಿ ಸ್ವಾಮಿ.
ಹ್ಞೂ ಸರಿ ಆಯ್ತು, ಬಂದ ತಕ್ಷಣನೇ ದುಡ್ಡು ಕೊಡ್ಬೇಕು. ನೈಟ್ ಹನ್ನೆರಡು ಗಂಟೆ ಕರೆಕ್ಟಾಗಿ ಬರ್ತೀನಿ, ಎಲ್ಲ ಮನೆಗಿರೋ ಟೈಮಲ್ಲಿ ಬರ್ತೀನಿ. ನೀವೆಲ್ಲ ಎದ್ದಿರಿ, ನಾನು ಬಂದಿದ್ದ ಯಾರೂ ನೋಡಬಾರ್ದು, ನೀವು ಅಕ್ಕಪಕ್ಕ ಯಾರಿಗೂ ಹೇಳ್ಕೊಡ್ಬಾರ್ದು, ಯಾರಿಗೂ ಸುಳು ಸಿಗ್ಬಾರ್ದು. ಸರಿ, ನಾವು ಯಾರು ಮಾಡಿಸಿದಾಳಲ್ಲ ಅವಳಿಗೂ ಗೊತ್ತಾಗ್ಬಾರ್ದು. ಬಂದು ಅವಳು ಎಲ್ಲಿ ಮಾಡಿದಾಳೆ ಅಂತ ಕಂಡಿಡ್ದು ಅದನ್ನು ತೆಗೆದು ತಗೊಂಡ್ ಬರ್ತಾ ಇರ್ತೀನಿ. ಬಂದ್ಬಿಟ್ಟು ನಾನು ಇಲ್ಲಿ ಅವಳಿಗೆ ಹಿಂತಿರ್ಗಂಗೆ ಮಾಡ್ತೀನಿ. ನೀವು ನಾಳೆ ಬೆಳಗ್ಗೆನೆ ನೋಡಿ ಹೆಂಗೆ ಅವಳು ಹಿಂತಿರುಗುತ್ತೆ ಅಂತ ನೋಡಿ, ಅವಳು ಹೆಂಗೆ ಅನುಭವಿಸ್ತಾಳೆ ಅಂತ ನೋಡ್ತಾ ಇರೋರಂತೆ. ನೀವ್ ಹೆಂಗೆ ಅನುಭವಿಸಿರೋ ಅವಳು ಹೆಂಗೆ ಅನುಭವಿಸ್ತಾಳೆ, ಸರಿನಾ?
ಆಯ್ತು ಸ್ವಾಮಿಗಳೇ, ಯಾರಿಗೂ ಹೇಳಲ್ಲ. ಏನಾರ ಪೂಜೆ ಸಾಮಾನು ತರ್ಬೇಕಾ ಸ್ವಾಮಿ?
ಬೇಕಾಗಿಲ್ಲ, ಏನೂ ಬೇಕಾಗಿಲ್ಲ, ಎಲ್ಲ ನಾನೇ ತಗೊಂಬರ್ತೀನಿ. ನೀವೇನೋ ತಲೆ ಕೆಡ್ಸ್ಕೋಬೇಡಿ. ಹನ್ನೆರಡು ಗಂಟೆ ಕರೆಕ್ಟಾಗಿ ಬರ್ತೀನಿ, ಅವಾಗ ನೀವು ಎದ್ದಿರಿ ಅಷ್ಟೇ.
ಸರಿ ಸ್ವಾಮಿ ಆಯ್ತು.
ಹಾ ಸರಿ ಆಯ್ತು, ನೀವಿನ್ ಹೊರಡಿ. ಚೊಂಬಲಕ ಬೊಂಬ ಬೊಂಬಲಕ ಚೊಂಬ.
ಸರಿ ಸ್ವಾಮಿ ಆಯ್ತು.